ಅದು ನೀವು ಹೇಳಬೇಕು ಆ್ಯಕ್ಚುಲಿ, ನಾವು ಕಲಾವಿದರು.
ಪ್ರೀಮಿಯರ್ ಅಲ್ಲಿ ನೋಡಿದ್ರೆ ಒಳ್ಳೆ ರೆಸ್ಪಾನ್ಸ್ ಇತ್ತು. ಇವಾಗ ಜನಗಳ ಜೊತೆ ಕೂತ್ಕೊಂಡು ನೋಡಿದ್ದು ಆ ಎಕ್ಸ್ಪೀರಿಯನ್ಸ್?
ತುಂಬ ಚೆನ್ನಾಗಿದೆ ಸರ್. ಪ್ರೀಮಿಯರಲ್ಲಿ ನೋಡಿದಾಗ ಬೇರೆ ಥರ ಎಕ್ಸ್ಪೀರಿಯನ್ಸ್, ಇಲ್ಲಿ ಎಲ್ಲ ಜನಗಳ ಮಧ್ಯೆ ಅದ್ಭುತವಾಗಿತ್ತು. ಎಷ್ಟು ಸರಿ ನೋಡಿದ್ರು ಬೇಜಾರಾಗಲ್ಲ ಸರ್, ಭಾಳ ಚೆನ್ನಾಗಿದೆ ಪಿಕ್ಚರು. ಎಲ್ಲ ವಿಭಾಗಗಳಲ್ಲಿ ಅದ್ಭುತವಾದ ಕೆಲಸ ಮಾಡಿದ್ದಾರೆ. ನಾವು ನಮ್ಮ ಕೈಲಾದಷ್ಟು ಮಾಡಿದ್ದೀವಿ. ಚೆನ್ನಾಗಿದೆ ಸರ್ ರೆಸ್ಪಾನ್ಸು. ಆ ವಿಜಲ್ಗಳು ಎಲ್ಲ ಕೇಳಿಸ್ಕೊಳ್ಳೋಕ್ಕೆ ಭಾಳ ಖುಷಿಯಾಗುತ್ತೆ. ನಮ್ಮ ಹೀರೋ ರಿಷಿ ಅವರಂತೂ ಅದ್ಭುತವಾಗಿ ನಟನೆ ಮಾಡಿದ್ದಾರೆ, ಅದ್ಭುತ ಡೈರೆಕ್ಷನ್ ಇದೆ. ಜನ ಎಲ್ಲ ಒಂದು ವಿಜಲ್ ಹಾಕೋದು, ಒಂದು ಎಡ್ಜ್ ಆಫ್ the ಸೀಟಲ್ಲಿ ಕೂತ್ಕೊಂಡು ನೋಡೋದು, ಕಲಾವಿದರಾಗಿ ನಾವು ಆ್ಯಕ್ಟ್ ಮಾಡಿರೋದ್ರಿಂದ ಈ ಚಿತ್ರದಲ್ಲಿ ಅದ್ಭುತವಾಗಿ ಒಳ್ಳೆ ಫೀಲು ಸರ್.
ನಮ್ಮ ಹಸ್ಬೆಂಡು ವಿಲ್ಲನ್ ಆಗಿ ಮಾಡಿದ್ದಾರೆ, ಮನೆಯಲ್ಲಿ ಗಂಡ ಇಲ್ಲಿ ವಿಲ್ಲನು.
<laughs> ಹೌದು. <laughs>
ಹೇಗೆ ಅನ್ನಿಸ್ತು ಪ್ರೇಕ್ಷಕರಾಗಿ ನೋಡಿದಾಗ ಫಸ್ಟ್ ಡೇ ಫಸ್ಟ್ ಶೋ?
ತುಂಬಾ ಖುಷಿ ಆಯ್ತು. ಆಕ್ಚುಲಿ ಈ ತರ ಫಸ್ಟ್ ಡೇ ಫಸ್ಟ್ ಶೋಗೆಲ್ಲ ಬಂದಿರೋದು ನನಗೆ ಹೊಸದು. ಅಫ್ಕೋರ್ಸ್ ನನ್ನ ಹಸ್ಬೆಂಡ್ನ ದೊಡ್ಡ ಸ್ಕ್ರೀನಲ್ಲಿ ನೋಡಿದಾಗ ಖುಷಿ ಆಯ್ತು. ಕ್ಯಾರೆಕ್ಟರ್ ಕೋಪ ಬರತ್ತೆ, ಅದ್ ಬಂದ್ರೆ ಒಬ್ಬ ಕಲಾವಿದ ಗೆದ್ರು ಅಂತ, ಆ ಪಾತ್ರ ಗೆದ್ದಿದೆ ಅಂತ ಅರ್ಥ. ಅದ್ರಲ್ಲಿ ಇವ್ರು ಗೆದ್ದಿದ್ದಾರೆ. ಅಂಡ್ ನಾವ್ ಹೇಳೋದಕ್ಕಿಂತ ವೀಕ್ಷಕರು ನೋಡಿ ಸಿನಿಮಾ ಮೆಚ್ಕೊಂಡು ಇವ್ರ ಪಾತ್ರನ ಮೆಚ್ಕೊಂಡ್ರೆ ಖುಷಿ ಆಗತ್ತೆ. ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ರಿಷಿ ಅವ್ರು ತುಂಬಾ ಅದ್ಭುತವಾಗಿ ನಟಿಸಿದ್ದಾರೆ. ಕಥೆನೂ ತುಂಬಾ ಚೆನ್ನಾಗಿದೆ. So all the best.
So ಜನಗಳು ಎಲ್ಲ ಕಡೆ ರೆಸ್ಪಾನ್ಸ್ ಚೆನ್ನಾಗಿ ಕೊಟ್ಟಿದ್ದಾರೆ ಮೂವಿಗೆ, ಎಸ್ಪೆಷಲಿ ರಿಪೋರ್ಟ್ ಚೆನ್ನಾಗಿ ಬಂದಿದೆ.
Thank you.
ಹೇಳ್ಬೇಕು ಅಂದ್ರೆ ಮೂವಿ ರಿಪೋರ್ಟ್ ಚೆನ್ನಾಗಿ ಬಂದಿದೆ.
ಸರ್. ಹಾಂ, ಅದೇ ಸರ್, ಭಾಳ ಸಂತೋಷ ಸರ್ ಕೇಳಿಸ್ಕೊಳ್ಳೋಕ್ಕೆ.
ಈಗ ನೆಕ್ಸ್ಟ್ ಎಲ್ಲ ಏನು ಯಾವ
ಅದಕ್ಕೋಸ್ಕರ ತಾನೇ ಎಷ್ಟೊಂದು ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ ಎಲ್ಲ, ಎಷ್ಟು ಜನ ಎಲ್ಲ ವಿಭಾಗಗಳಲ್ಲೂ ಎಷ್ಟೊಂದು ಮಾಡಿದ್ದಾರೆ. ನಮಗೆ ಆ ಒಂದು ಮಾತು ಕೇಳೋಕ್ಕೆ ಖುಷಿ sir. We are very happy sir.
Cinema theatre ಬಂದು ನೋಡಕ್ಕೆ.
ಮೇಡಮ್ ಫಸ್ಟ್ ಏನಂದ್ರು ನಿಮ್ಗೆ ನೋಡಿ ಫಸ್ಟ್ ಸತಿ ನೋಡಿದಾಗ ಮೇಡಮ್?
ಎಲ್ಲ ಮೇಡಮ್ ಏನಿಲ್ಲ ಸರ್, ಅಲ್ಲಿ ಒಂದು ಡೈಲಾಗ್ ಬರುತ್ತೆ, ಒಂದು ಎಳೆ ಮಾಂಸ ಅಂದರೆ ಇದು ಎರಡು ಹೊಟ್ಟೆ ಅಂತ. ಆವಾಗ ಸುಮ್ಮನೆ ಹಿಂಗೆ ನೋಡಿದ್ರು ಸರ್ ಅಷ್ಟೇ, ಅದರಲ್ಲೇ ಎಲ್ಲ ಇತ್ತು ಸರ್. ಅಂದರೆ ನಂಗೆ ಖುಷಿ ಆಯಿತು, ಚೆನ್ನಾಗಿ ಮಾಡಿದ್ದೀರ ಅಂತ ಹೇಳಿದ್ದಾರೆ. ಇದೇ ಫಸ್ಟ್ ಫಿಲ್ಮು, ನಾವಿಬ್ಬರು ಒಟ್ಟಿಗೆ ಫಸ್ಟ್ ಫಸ್ಟ್ ಇದಕ್ಕೆ ಬಂದಿರೋದು, ಭಾಳ ಸಂತೋಷ ಆಯಿತು ಸರ್. ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ sir. Thank you so much.